ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಮೊದಲಿಗೆ ನಾನು ನಿಮ್ಮ ಹತ್ರ ಮಾತಾಡೋ ಮೊದಲು ನಿಮ್ಮ ಒಂದು ವ್ಯಕ್ತಿ ಪರಿಚಯನ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ತಮ್ಮ ಒಂದು ವ್ಯಕ್ತಿದ ಪರಿಚಯ ಮಾಡಿಕೊಳ್ಳಿ ಅಂತ ಹೇಳ್ಕೊಂಡು.
ನಮಸ್ತೆ ಸರ್, ನಾನು ಕೃಷ್ಣ ಪ್ರಸಾದ್ ಅಂತ. ನನ್ನ ಊರು ಹಾಲ್ಗುಂದ ಗ್ರಾಮ. ಸೊ ವಿರಾಜಪೇಟೆಯಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ನನ್ನ ತಂದೆ ಹೆಸರು ಸುಬ್ರಾಯ ಅಂತ, ತಾಯಿ ರತ್ನಾವತಿ, ನನ್ನ ವೈಫ್ ಭಾರತಿ ಅಂತ, ಚಿಕ್ಕ ಮಗಳು ಕೃತಿ ಅಂತ ಹೇಳಿ.
ಸರ್, ಈಗ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತಾವು ತಮ್ಮದೇ ಆದ ಒಂದು ರೀತಿಯಲ್ಲಿ ಇಲ್ಲಿ ಮಕ್ಕಳಿಗೆ ಒಂದು ಶಾಲಾ ಶಿಕ್ಷಕರಾಗಿ ಹಲವು ಸಂಸ್ಥೆಗಳಲ್ಲಿ ದುಡಿದಿರೋವಂಥದ್ದು ಮಾಹಿತಿ ಇದೆ.
ಹೌದು.
ತಾವು ಇಷ್ಟು ತನಕ ಎಲ್ಲೆಲ್ಲಿ ಒಂದು ತಮ್ಮ ಸೇವೆ ಮಾಡಿದ್ದೀರಾ ಮತ್ತು ಹೇಗೆ ಅನ್ನುವಂಥದ್ದು ಅಲ್ಲಿದೊಂದು ಅನುಭವನ ಹಂಚ್ಕೊಳ್ಳಿ ಅಂತ.
ನಾನು ಸುಮಾರಿಗೆ 2008-9ರಲ್ಲಿ ನಮ್ಮದು B.Ed ಮುಗಿಯಿತು. B.Ed ಮುಗಿದ ನಂತರದಲ್ಲಿ ನಾನು ಬೆಟ್ಟದಪುರ ಅಂತ ಹೇಳುವಂಥ ಒಂದು ಖಾಸಗಿ ಶಾಲೆಯಲ್ಲಿ ಒಂದು ಆವಾಗ 6 ತಿಂಗಳ ಕಾಲ ಕೆಲಸ ಮಾಡಿದೆ ನಾನು. B.Ed ಮುಗಿದ ತಕ್ಷಣ ಮನೇಲಿ ಕೂರಲಿಲ್ಲ. ಹಾಗಾಗಿ ಆಮೇಲೆ ಅದಾದ ನಂತರ ICSE ಸ್ಕೂಲಲ್ಲಿ ಶಿಕಾರಿಪುರ ಅಂತೇಳಿ ಅಲ್ಲಿ ಕೆಲಸ ಮಾಡಿದೆ ನಾನು. ಹಾಗೆ ಮತ್ತು ಲಯನ್ಸಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಒಂದೆರಡು ವರ್ಷ ಕೆಲಸ ಮಾಡಿದೆ. ಈಗ ರೋಟ್ರಿಯಲ್ಲಿ ನಾನೊಂದು 6 ವರ್ಷ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ. ಮತ್ತು ನೀವು ಕೇಳಿದ್ರಿ ಅನುಭವಗಳು ಹೇಗೆ ಅಂತ ಹೇಳಿದರೆ, ಪ್ರತಿ ಪರಿಸರ ಪ್ರತಿ ಇದರಲ್ಲೂ ಕೂಡ ಅನುಭವಗಳು ತುಂಬ ವಿಭಿನ್ನ. ನಮ್ಮನ್ನು ನಾವು ಎಲ್ಲೆಲ್ಲಿ ಪಾಠ ಮಾಡ್ತಾ ಹೋಗಿದ್ದೀವಿ ಅಲ್ಲಿ ಇವತ್ತಿಗೂ ಕೂಡ ಮಕ್ಕಳು ನಮ್ಮನ್ನು ನೆನಪಿಸ್ಕೊಳ್ತಾರೆ. ಅಂದರೆ ಯಾಕೆ ಅಂತ ಹೇಳಿದರೆ, ನಾನು ಸುಮಾರಿಗೆ ಹೇಳ್ತಾ ಹೋಗ್ತಿದ್ದೀನಿ, ಒಮ್ಮೆ ನೀವು ನನ್ನ ಸ್ಟೂಡೆಂಟ್ ಅಂತ ಆದರೆ ಲೈಫ್ ಲಾಂಗ್ ನೀವು ನಮ್ಮ ಸ್ಟೂಡೆಂಟ್. ಯಾವ ಒಂದು ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಏನಿದ್ರು ನೀವು ಇದು ಮಾಡ್ತಾ ಹೋಗ್ಬೋದು ಅಂತ. ಅಂದರೆ ಈಗ ಈ ಹಿಂದಿನ ಹಾಗೆ ಹಿಂದೆ ಶಿಕ್ಷಕರುಗಳೆಲ್ಲ ಶಿಕ್ಷಕರು ಅಂತಂದಾಗ ಅದು ಒಂದು ರೀತಿಯಲ್ಲಿ ಭಾಳ ಸ್ಟ್ರಿಕ್ಟ್ ಒಂಥರ ಹಾಗೆ ಹೀಗೆ ಆ ಫಾರ್ಮಾಲಿಟೀಸನ್ನು ಕಳೆದು ಇವಾಗ ನಾವು ಕೂಡ ಮಕ್ಕಳ ಜೊತೆ ಕೆಲವೊಮ್ಮೆ ಮಿತ್ರರ ರೀತಿಯಲ್ಲೂ ಕೂಡ ನಾವು ವರ್ತನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಯಾವಾಗ ಹೆದರಿಸ್ಬೇಕು ಯಾವಾಗ ದಂಡಿಸಬೇಕು ಅದನ್ನು ನೋಡ್ತಾ ಇದು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಆ ಒಂದು ಇದನ್ನು ಕಾಯ್ಕೊಂಡು ಬಂದಿರೋದ್ರಿಂದ ಮಕ್ಕಳು ಇವತ್ತಿಗೂ ಕೂಡ ನನಗೆ ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಅಲ್ಲೆಲ್ಲ ಇವತ್ತು ಬೇರೆ ಬೇರೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಅಥವಾ ಕೆಲವರು ಕಾಲ್ ಮಾಡೋದ್ರ ಮೂಲಕ ಇರ್ಬೋದು ಕೇಳೋದು, ಅಥವಾ ನನಗೆ ಒಂದು ಆರೋಗ್ಯ ಏನಾದರೂ ಹದಗೆಟ್ಟಿದೆ ಅಂತಂದರೆ ಅಷ್ಟೊಂದು ಕಾಳಜಿ ತೋರಿಸ್ತಕ್ಕಂಥದ್ದು ಇರ್ಬೋದು. ಇದೆಲ್ಲ ಮಾಡ್ತಾ ಇದ್ದಾರೆ. ಬಹಳಷ್ಟು ಖುಷಿ ಕೊಟ್ಟಂಥ ಕ್ಷೇತ್ರ ಇದು ನನಗೆ.
ಸರ್, ಮೊದಲಿಗೆ ನಾನು ಹೇಳಬೇಕಂದ್ರೆ ಶಿಕ್ಷಕರನ್ನ ನಾನು ಎಲ್ಲಿ ಹುಡ್ಕೊಂಡೋಗಿ ನಾನು ಒಂದು ಈ ಥರ ಸಂದರ್ಶನ ಮಾಡಿದ್ದು ಇಲ್ಲ, ಇದೇ ಮೊದಲ ಸಂದರ್ಶನ.
ಓಕೆ.
ನೀವು ಯಾಕೆ ನನ್ನ ಹುಡ್ಕೊಂಡು ಬಂದಿದ್ದೀರಿ ಅಂತ ನೀವು ಕೇಳ್ಬೋದು.
ಓಕೆ.
ಕೇಳೋಕ್ಕೆ ನಾನು ಅದನ್ನು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ.
ಓಕೆ.
ಯಾಕೆಂದರೆ ತಾವು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ರೀತಿಯ ಬೇರೆ ರೀತಿಯ ಪ್ರಯೋಗಗಳನ್ನು ಮಾಡ್ತಾ ಅದರಲ್ಲೇ ಒಂದು ಸಂತೋಷನ ಕಂಡುಕೊಂಡವರು ನೀವು.
ಹೌದು.
ಯಾಕೆಂದರೆ ಎಲ್ಲರೂ ಪ್ರಚಾರ ಬಯಸ್ಕೊಳ್ಳುವಂತಹ ಇಂತಹ ಒಂದು ಕಾಲದಲ್ಲಿ ತಾವು ಪ್ರಚಾರ ಇಲ್ಲದೆ ನಿಮ್ಮದು ಒಂದು ಸ್ವಂತ ನಿಮ್ಮದೇ ಆದ ಒಂದು ದಾರಿಯಲ್ಲಿ ನೀವು ನಿಮ್ಮ ಒಂದು ಸಾಹಿತ್ಯ ಒಂದು ಕಸಿ ಮಾಡಿಕೊಂಡು ನೀವು ಹೋಗ್ತಾ ಇರುವಂಥದ್ದು.
ಹ್ಞೂ. ಹೌದು.
ಇಂದು ನಾನು ಇಲ್ಲಿ ಬಂದಿದ್ದೀನಿ, ನಾನು ನಿಮ್ಮನ್ನ ಕೇಳೋದಿಷ್ಟೇ, ಯಾಕೆ ಸರ್ ನೀವು ಪ್ರಚಾರ ಯಾಕೆ ಬಯಸಲಿಲ್ಲ ಅಂತ. ನಾನು ಮುಂದೆ ಬೇರೆ ಮಾತಾಡ್ತೀನಿ, ಆದರೆ ಈ ಒಂದು ಪ್ರಶ್ನೆ, ಪ್ರಚಾರ ಯಾಕೆ ಬಯಸಲಿಲ್ಲ, ಪ್ರಚಾರ ಯಾಕೆ ಪಡ್ಕೊಂಡಿಲ್ಲ, ಮಾಡ್ಕೊಂಡಿಲ್ಲ ಅಂತಂದು.
ಓಕೆ. ಇಲ್ಲ, ಆ ಒಂದು ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಸುಮಾರಿಗೆ ನಾನು ಕೆಲವು ಪುಸ್ತಕಗಳು ಇದೆಲ್ಲ ಹೋಗ್ತಾ ಹೋದಾಗ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಹೋಗಬೇಕು, ಪ್ರಚಾರ ತಾನಾಗಿಯೇ ಬರ್ತಾ ಹೋಗುತ್ತೆ ಅಂತ ಹೇಳ್ತಕ್ಕಂಥ ಒಂದು ಇದರಲ್ಲಿ ನನ್ನ ನಂಬಿಕೆ ಇಟ್ಟಂಥ ವ್ಯಕ್ತಿ. ಆಮೇಲೆ ಪ್ರಾರಂಭದಲ್ಲಿ ನಾನು ಬರಿತಾ ಹೋದಾಗ ನನ್ನ ಬರವಣಿಗೆಗಳಲ್ಲೂ ಕೂಡ ಏನಿತ್ತು ಅಂತ ಹೇಳಿದರೆ, ಒಂದು ರೀತಿಯಲ್ಲಿ ನಾನೇ ಮುಕ್ತವಾಗಿ ಹೇಳ್ತೀನಿ, ಅಷ್ಟು ಸತ್ವಯುತವಾಗಿರಲಿಲ್ಲ ಆವಾಗ. ಪ್ರಾರಂಭದ ದಿನಗಳಲ್ಲಿ ಅಷ್ಟೊಂದು ಸತ್ವಯುತವಾಗಿರಲಿಲ್ಲ. ಬರಿತಾ ಬರಿತಾ ಹೋಗ್ತಾ ಹೋಗೋಕ್ಕಾಗೋ ಕೆಲವರು ನನಗೆ ಪ್ರೋತ್ಸಾಹ ಕೊಡ್ತಾ ಬಂದರು, ಕೆಲವರು ಟೀಕೆಯನ್ನು ಮಾಡ್ತಾ ಬಂದರು. ಆಮೇಲೆ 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 ಕೆಲವರು ಒಂದು ಚಿಕ್ಕ ಯಾವುದೇ ಒಂದು ವಿಚಾರಕ್ಕೆ ಒಂದು ಕವನ ಬರೆದ್ರು ಕೂಡ ವ್ಯಂಗ್ಯ ಮಾಡಿದವರು ಇದ್ದರು, ಪ್ರೋತ್ಸಾಹ ಮಾಡಿದವರು ಇದ್ದರು. ನಾನು ಅದೆಲ್ಲವನ್ನು ಈಗ ಕ್ರಿಕೆಟ್ ಇದರಲ್ಲಿ ತೆಂಡೂಲ್ಕರ್ ಅವರನ್ನು ಉದಾಹರಣೆಯನ್ನು ತಗೊಳ್ಳುವ ಹಾಗೆ ಏನಂತ ಹೇಳಿದರೆ, ಅವರು ಶತಕಗಳೆಲ್ಲ ಹೊಡೆಯದಿದ್ದಾಗ ಜನ ಟೀಕೆ ಮಾಡಿದರು, ಅವರೆಲ್ಲವನ್ನು ಪಾಸಿಟಿವ್ ಆಗಿ ತಗೊಳ್ತಾ ಬಂದು ಹಾಗೆ ಬೆಳೆದು ನಿಂತರು ಅಂತೇಳಿ. ಹಾಗೆ ನಾನು ಅದೇ ರೀತಿಯ ಒಂದು ಇದರಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಯಾವುದೇ ಒಂದು ಪ್ರಚಾರವನ್ನು ಬಯಸದೆ, ಮತ್ತು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನಾನು ನನ್ನ ಖುಷಿಗೋಸ್ಕರ ಬರಹಗಳನ್ನು ಬರಿತಾ ಹೋಗುವಂಥ ವ್ಯಕ್ತಿ ನಾನು. ದುಃಖ ಇರಲಿ, ನೋವಿರಲಿ, ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಏನೇ ಆದಾಗ ಬರವಣಿಗೆ ಮದ್ದು ಅಂತ ಕಂಡುಕೊಂಡಂಥ ವ್ಯಕ್ತಿ ನಾನು.
ಈಗ ಇವತ್ತು ನಾನು ನಿಮ್ಮನ್ನ ಒಂದು ಸಂದರ್ಶನ ಮಾಡಿದ್ದೀನಿ, ಹಲವಾರು ಜನರಿಗೆ ನಿಮ್ಮನ್ನ ಪರಿಚಯ ಇದೆ.
ಹಾಂ.
ಈಗ ಪರಿಚಯ ಇಲ್ಲದಿರೋರಿಗಾಗುತ್ತೆ, ಯಾಕೆ ಇವ್ರನ್ನ ಆಯ್ಕೆ ಯಾಕೆ ಮಾಡಿಕೊಂಡ್ರು, ಯಾಕೆ ಇವರಿಂದ ಒಂದು ಸಂದರ್ಶನ ಪಡ್ಕೊಳ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಇವತ್ತು ಉತ್ತರನೂ ಇದರಲ್ಲೇ ಕಂಡ್ಕೊಳ್ತೇನೆ ನಿಮ್ಮ ಹತ್ರನೇ.
ಓಕೆ ಓಕೆ.
ಸರ್, ಈಗ ತಾವು ಒಂದು 10-15 ವರ್ಷ ಸೇವೆ ಅಂತ ಹೇಳಿದ್ರಿ.
ಹೌದು.
ಈ 15 ವರ್ಷ ತಾವು ಒಂದು ಶಿಕ್ಷಣ ಒಂದು ಈ ಒಂದು ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದು, ಈ ನೀವು ಬರೆಯುವಂಥ ಬರಹಗಳಿರಲಿ, ಆ ಬರಹಗಳಿಗೆ ಈಗ ನಾವು ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಈಗ ನಾನು ಈ ಕ್ವಶನ್ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹ್ಞೂ. ಓಕೆ.
ಆ ಶಿಕ್ಷಣ ಕ್ಷೇತ್ರದಲ್ಲಿ ನಿಮಗೆ ಎಷ್ಟರ ಮಟ್ಟಿಗೆ ನಿಮ್ಮ ಒಂದು ಬರಹಗಳನ್ನು ಗುರುತಿಸುವಲ್ಲಿ ಎಲ್ಲರೂ ಒಂದು ನಿಮಗೆ ಒಂದು ಅದಕ್ಕೆ ಹೇಗೆ ಒಂದು ನಿಮಗೆ ಸಪೋರ್ಟಿವ್ ಆಗಿದ್ದರು ಅನ್ನೋಂಥದ್ದು, ಅಲ್ಲ ತಾವೇ ಏನಾದರೂ ಅಲ್ಲಿ ಹೋಗಿ ನಿಮ್ಮ ಒಂದು ಬರಹಗಳ ಮೂಲಕ ನೀವು ಪರಿಚಯಿಸಿಕೊಂಡಿದ್ದ ಅಲ್ಲ ಹೇಗೆ ಅನ್ನೋಂಥದ್ದು?
ಹ್ಞೂ. ಇಲ್ಲ, ನಾನು ಪ್ರಾರಂಭದಲ್ಲಿ ಬರಿತಾ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಏನಾಯಿತು, ನನ್ನ ಸಹೋದ್ಯೋಗಿಗಳು ನನಗೆ ಭಾಳಷ್ಟು ಬೆಂಬಲವನ್ನು ಕೊಟ್ಟರು. ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಕೇಳಿದ ಹಾಗೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋಕ್ಕಾಗುವಾಗ ಈ ಮ್ಯಾಗ್ಝಿನ್ಗಳನ್ನು ಹೊರಗೆ ತರ್ತಾರೆ. ಆ ಮ್ಯಾಗ್ಝಿನ್ಗಳನ್ನು ತಗೊಂಡು ಬಂದಾಗ ಸುಮ್ಮನೆ ನಾನೇನೋ ಒಂದು ಖುಷಿ ಎಲ್ಲ ಟೀಚರಿಗೆ ತಗೊಂಡು ಬರೀರಿ ಅಂತ ಅಲ್ಲಿ ಒಬ್ಬರು MD ಹೇಳಿದರು. ನಾನು ಇರಲಿ ನೋಡುವ ಏನಾಗುತ್ತೆ ಅಂತೇಳಿ ಒಂದು ಕನ್ನಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಭಾಷೆ ಅದು ನೋಡಿದರೆ ಇಂಗ್ಲೀಷ್ ಮಾಧ್ಯಮದಲ್ಲೇ ಇದು ಮಾಡ್ತಾಯಿದ್ರು ಕೂಡ ಅವರು ಕನ್ನಡ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿದ್ರು ಅಲ್ಲಿಯ MD. ಹಾಗಾಗಿ ಕನ್ನಡದ ಬಗ್ಗೆನೇ ಒಂದು ಲೇಖನವನ್ನು ಬರೆದೆ. ಅವರು ಮುಕ್ತವಾಗಿ ಎಲ್ಲ ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸ್ಟಾಫ್ ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ನನ್ನನ್ನು ಎಲ್ಲರ ಎದುರಲ್ಲಿ ಅಪ್ರಿಷಿಯೇಟ್ ಮಾಡಿ ಹೇಳಿದರು. ಮತ್ತು ನೀವು ಬರೆದ ಒಂದೇ ಒಂದು ಅಂಶವನ್ನು ಕೂಡ ನಾನು ಕಟ್ ಮಾಡೋದಿಲ್ಲ ಅಂತ ಹೇಳಿದರು. ಅದು ನನಗೆ ಬಹಳಷ್ಟು ಪ್ರೇರಣೆಯನ್ನು ಕೊಡ್ತು. ಓ, ನಾನು ಮುಂದೆಯೂ ಕೂಡ ಬರಿತಾ ಹೋಗ್ಬೋದು ಅಂತ ಹೇಳಿ ನನಗೆ ಅನ್ನಿಸ್ತು.
ಈಗ ನಿಮ್ಮ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಆಗಲಿ ಸಂಸ್ಥೆಗಳ, ಈಗ ನಾನು ಹೇಳೋದು ಸರ್, ಈ ತಾವು ಪ್ರಚಾರ ವಿಚಾರದಲ್ಲಿ ಒಂದು ಈಗ ಪತ್ರಿಕೆಗಳಲ್ಲಿ ಬರೆಯುವಂಥದ್ದು, ಮತ್ತು ಬೇರೆ ಆದ ಒಂದು ಕೃತಿಗಳನ್ನ ತಯಾರಿಸುವಂಥದ್ದು, ಮತ್ತು ಅದಕ್ಕೆ ಆದ ಸಂಬಂಧಪಟ್ಟ ಓಡಾಟಗಳಿರ್ತದೆ.
ಹ್ಞೂ
ತಾವು ಯಾಕೆ ಅದನ್ನು ಮುಂದುವರಿಸಿಲ್ಲ ಅನ್ನುವಂಥದ್ದು, ಪತ್ರಿಕೆಗಳಲ್ಲಿ ಪ್ರಕಟವಾಗುವಂತೆ, ಮತ್ತು ಈಗ ರೇಡಿಯೋ ಇದೆ ಅದರಲ್ಲಿ ಪ್ರಕಟವಾಗುವಂತೆ, ಮತ್ತು ಬೇರೆ ಬೇರೆ ಆ ಒಂದು ಮಾರ್ಕೆಟಿಂಗ್ ಟೈಪ್ ಏನೋ ಒಂದು ಪ್ರಚಾರ ಪಡ್ಕೊಳ್ಳುವಂಥದ್ದಿದೆ, ಆ ಥರ ಯಾಕೆ ಕೃತಿಗಳನ್ನ ತಗೊಂಡೋಗಲಿಲ್ಲ ಅನ್ನುವಂಥದ್ದು?
ಹ್ಞೂ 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 ಅಂದರೆ ಇದೀಗ ನಿಮಗೆ ಗೊತ್ತು, ಈಗ ಏನಾಗಿದೆ ಅಂತಂದರೆ ಬಹುಮಾಧ್ಯಮಗಳ ಭರಾಟೆ ಒಂದು. ಆಮೇಲೆ ಈಗ ರೇಡಿಯೋ ಮಾಧ್ಯಮಗಳು, ಈಗ ಪ್ರಸಾರ ಭಾರತಿ ಅಂಡರಲ್ಲಿ ಬರ್ತಕ್ಕಂಥ ರೇಡಿಯೋ ಮಾಧ್ಯಮಗಳು ಕೂಡ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲವೂ ವಾಣಿಜ್ಯಾತ್ಮಕವಾಗಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳನ್ನು ನಾವು ಸುಮಾರಿಗೆ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದರೆ ಆದಾಯ ಅಥವಾ ಇಂಥ ಒಂದು ಇದರಲ್ಲಿ ನೋಡ್ತಾ ಹೋಗೋಕ್ಕಾಗುವಾಗ ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಂಥ ಹಳೆಯ ಕಾರ್ಯಕ್ರಮಗಳಿಗೆ ಹೊಸ ರೂಪದಲ್ಲಿ ಇದಾಗ್ತಾ ಹೋಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಅವರು ಫೋನಿನ ಮೂಲಕ ಮಾತಾಡ್ತಾ ಹೋಗ್ತಾರೆ, ಅಂಥದ್ದಲ್ಲೆಲ್ಲ ನಾವು ಮಾತಾಡಿದ್ದೀವಿ. ಅಂದರೆ ಬರವಣಿಗೆ ಮೂಲಕ ಈಗ ಯುವವಾಣಿ ಅಂತ ಕಾರ್ಯಕ್ರಮಗಳು ಎಲ್ಲ ಈಗ ಫೋನಿನ ಮೂಲಕ ಎಲ್ಲ ನಡೀತಾ ಹೋಗ್ತವೆ. ಸೊ ಹಾಗಾಗಿ ನಾವು ಅಂದರೆ ಅಲ್ಲಿ ನಿಲ್ಲಿಸಿದ್ದೀವಿ ಅಥವಾ ಇದು ಮಾಡಿದ್ದೀವಿ ಅಂತಲ್ಲ, ನಮ್ಮ ಫೋಕಸ್ಸನ್ನು ಸ್ವಲ್ಪ ಬೇರೆ ರೀತಿಯ ಇದರಲ್ಲಿ ನಾವು ತಿರುಗಿಸಿದ್ದೀವಿ ಅಂತ ಅರ್ಥ. ಈಗ ಅಂದರೆ ಪತ್ರಿಕೆಗಳಿಗಿಂತ ಈಗ ಜಾಸ್ತಿ ಯುವಜನತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮನ್ನು ತಾವು ಸದಾ ತೊಡಗಿಕೊಂಡಿರ್ತಾರೆ. ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅಥವಾ ಬೇರೆ ಬೇರೆ ಈಗ ಇನ್ಸ್ಟಾಗ್ರಾಮ್ ಇರ್ಬೋದು, ಬೇರೆ ಬೇರೆ ಮಾಧ್ಯಮಗಳಿರ್ಬೋದು, ಅಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಯುವಜನತೆಯನ್ನು ಗೆದ್ದರೆ ನಾವು ಸುಮಾರು ಮುಕ್ಕಾಲು ಗೆದ್ದಂತೆ ಅಂತ ಹೇಳಿ, ಹಾಗಾಗಿ ನಾನು ಯುವಜನತೆಯ ಮೇಲೆ ಸಾಕಷ್ಟು ಫೋಕಸ್ಸನ್ನು ಮಾಡ್ತಾ ಇದ್ದೀನಿ ಸರ್.
ಸರ್, ತಾವು ಮೂಲತಃ ಕೊಡಗಿನವರು. ಕೊಡಗಿನ ಒಂದು ಭೌಗೋಳಿಕವಾಗಿ ನಾವು ಆಚಾರ ವಿಚಾರ ಅಂತ ತಗೊಂಡ್ರೆ ಕೊಡಗಿನಲ್ಲಿ ಒಂದು ನಿಮಗೆ ಆದಂಥ ಕೊಡಗಿನಲ್ಲಿ ಪ್ರಕೃತಿ ಬಗ್ಗೆ, ಕೊಡಗಿನ ಪ್ರಕೃತಿ ಬಗ್ಗೆ ತಾವು ಯಾವ ರೀತಿ ಒಂದು ಸಾಹಿತ್ಯದಲ್ಲಿ ಏನಾದರೂ ಒಂದು ಬರವಣಿಗೆ ಬರೆದಿದ್ದು ಇದೆಯಾ ಅನ್ನುವಂಥದ್ದು?
ಹ್ಞೂ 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 ಅಂದರೆ ಸಾಕಷ್ಟು ಬರಹಗಳನ್ನು ಬರೆದಾಗಿದೆ. ಕೊಡಗಿನ ಸಾಹಿತ್ಯ ಸಿರಿಗೆ ಸಂಬಂಧಪಟ್ಟ ಹಾಗೆ ಹಲವಷ್ಟು ಕವಿಗಳ ಉಲ್ಲೇಖವನ್ನು ಅಲ್ಲಿ ಮಾಡ್ತಾ ಹೋಗ್ತೀನಿ ನಾನು. ಆಮೇಲೆ ನಾವೀಗ ಕೆಲವು ಸೋಷಿಯಲ್ ಮೀಡಿಯಾಗಳ ಇದರಲ್ಲಿ ಏನಾಗುತ್ತೆ ಅಂತಂದರೆ ಕಾಡಿದ ಭಾವಗೀತೆಗಳಿಗೊಂದು ಭಾವಸ್ಪರ್ಶ ಅಂತ ಒಂದು ಅಂಕಣ ಬರಿತಾ ಇದ್ದೀನಿ ನಾನು. ಆ ಅಂಕಣಗಳಲ್ಲೆಲ್ಲ ಏನಾಗುತ್ತೆ ಅಂತಂದರೆ ಪ್ರಕೃತಿಯನ್ನು ಕುರಿತು ವರ್ಣಿಸೋಕ್ಕಾಗುವಾಗ ಪದೇ ಪದೇ ಕೊಡಗನ, ನನ್ನ ಜಿಲ್ಲೆಯನ್ನು ನಾನು ಎಳೆದು ತರ್ತಾನೇ ಇರ್ತೀನಿ. ಯಾಕೆ ಅಂತ ಹೇಳಿದರೆ ಸುಮಾರು ಕಡೆಗಳಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಹೋದಾಗ ಅಲ್ಲಿಯ ಇದನ್ನು ನೋಡ್ತಾ ಹೋದಾಗಲೂ ಕೊಡಗನ್ನು ಬರೀ ಪ್ರಕೃತಿ ಅಂತಲ್ಲ, ಇಲ್ಲಿಯ ಜನರು ಎಷ್ಟು ಪ್ರಜ್ಞಾವಂತರು ಅಂತಂದರೆ ಬಹಳ ಸ್ವಚ್ಛತೆಯನ್ನು ಒಂದು ಇಲ್ಲಿ ಮೇಂಟೈನ್ ಮಾಡ್ತಾ ಹೋಗ್ತಾರೆ.
ಕಸಗಳು ಕಾಣದೇ ಇಲ್ಲ ಸುಮಾರು ಕಡೆಗಳಲ್ಲಿ. ನಾವು ರಾಜ್ಯದ ಬೇರೆ ಬೇರೆ ಭಾಗಕ್ಕೆ ಹೋದಾಗ, ಟ್ರಾವೆಲ್ ಮಾಡ್ತಾ ಹೋದಾಗ ಕೆಲವು ಕಡೆಗಳಲ್ಲಿ ಮಧ್ಯರಾತ್ರಿ ಇದ್ರೆ ಇದರಲ್ಲಿ ಬಸ್ ಸ್ಟ್ಯಾಂಡ್ಗಳನ್ನು ನೋಡಿದಿರ್ಬೋದು. ಹಾಗೆ ಇಲ್ಲಿಯ ಜನಗಳ ಆ ಒಂದು ಪ್ರಜ್ಞಾವಂತಿಕೆಯನ್ನು ನೋಡಿದಾಗಲೂ ಕೂಡ ನನಗೆ ಭಾಳಷ್ಟು ಖುಷಿಯಾಗುತ್ತೆ. ಆಮೇಲೆ ಪ್ರಕೃತಿ ಸಿರಿ ಇರ್ತಕ್ಕಂಥದ್ದು ಇರ್ಬೋದು. ಹಾಗೆ ಆದರೆ ಇಲ್ಲಿಯ ಭೌಗೋಳಿಕ ಪರಿಸರಕ್ಕೆ ಇತ್ತೀಚೆಗೆ ಕೆಲವೊಂದು ಪೆಟ್ಟುಗಳಾಗ್ತಾ ಇರೋದು, ರೆಸಾರ್ಟು ಅಥವಾ ಕೆಲವೊಂದು ವಿಚಾರಗಳಲ್ಲಿ ಆಗ್ತಾ ಇರೋದನ್ನು ನೋಡಿದಾಗ, ಅದು ವಿಪರೀತ ಆದಾಯ ಮಾಡೋ ಮಟ್ಟವನ್ನು ನೋಡ್ತಾ ಹೋದಾಗ ಅದು ಕೂಡ ಒಂದಷ್ಟು ಬೇಸರ ಆಗುತ್ತೆ. ಅಥವಾ.